ಹಾಗೆ ಈ ಸಮಾಜದಲ್ಲಿ ಸಹ ಪಂಗಡಗಳಿದ್ದಾವೆ. ಪ್ರದೇಶಕ್ಕನುಗುಣವಾಗಿ, ಪರಿಸರಕ್ಕನುಗುಣವಾಗಿ ಮೂಲ ರೆಡ್ಡಿ ಸಮಾಜ ಪಂಗಡಗಳಾಗಿ ವಿಭಜನೆ ಆಗಿದೆ. ನೀವು ಮುಂಬೈ ಕರ್ನಾಟಕದಲ್ಲಿ ಒಂದು ರೀತಿಯ ಸಮಾಜ ಬಾಂಧವರಿದ್ದಾರೆ ನಮ್ಮ ರೆಡ್ಡಿ ಸಮಾಜದಲ್ಲಿ. ಹೈದರಾಬಾದ್ ಕರ್ನಾಟಕದಲ್ಲಿ ಮತ್ತೊಂದು ರೀತಿಯ ಸಮಾಜ ಬಾಂಧವರಿದ್ದಾರೆ. ಈ ಓಲ್ಡ್ ಮೈಸೂರು ಪ್ರಾಂತದಲ್ಲಿ ಮತ್ತೊಂದು ರೀತಿಯ ಸಮಾಜ ಬಾಂಧವರಿದ್ದಾರೆ. ಇವನ್ನೆಲ್ಲ ಒಟ್ಟಿಗೆ ತರಬೇಕು, ಎಲ್ಲ ರೆಡ್ಡಿಗಳು ಜೊತೆಗಿರೇನೆ ಅನ್ನೋ ಉದ್ದೇಶದಿಂದ ಈ ಅಭಿಯಾನವನ್ನು ಹಾಕೊಳ್ಳಲಾಗಿದೆ. ಈಗ ನೋಡ್ರಿ, ಮೀಸಲಾತಿ ಸೌಲಭ್ಯಗಳು ಪ್ರಾರಂಭದಿಂದ ನಮ್ಮ ಸಮುದಾಯದ ವಂಚಿತರಾಗ್ತಾ ಬರ್ತಾ ಇದ್ದಾರೆ. ಈಗೆಲ್ಲ ಅಂಕಿಅಂಶಗಳ ಪ್ರಪಂಚ ನಡೆದಿದೆ. ಅಂಕಿಅಂಶಗಳಿಗೋಸ್ಕರನೇ ರಾಜ್ಯ ಸರ್ಕಾರ ಆಗಲಿ, ನಮ್ಮ ಕೇಂದ್ರ ಸರ್ಕಾರ ಆಗಲಿ ಜನಗಣತಿ ಪ್ರಾರಂಭ ಮಾಡಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಜನಗಣತಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಮಾಜ ಬಾಂಧವರು ತಮ್ಮೆಲ್ಲ ಒಳಪಂಗಡಗಳನ್ನು ಮರೆತು ಕೇವಲ ಹಿಂದೂ ರೆಡ್ಡಿ ಹನ್ನೊಂದು ಜೀರೋ ಫೈವ್ ಅನ್ನೋಂಥ ಒಂದು ಕೋಡ್ಗೆ ತಮ್ಮ ಜಾತಿ ಮತ್ತು ಧರ್ಮವನ್ನು ನೋಂದಾಯಿಸಿ ಎಲ್ಲರೂ ರೆಡ್ಡಿಗಳು ಒಟ್ಟಿಗೆ ಆಗೋದಕ್ಕೆ ಸಹಕಾರ ಮಾಡಬೇಕಂತ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಂತ ಇದ್ದೀನಿ.
ಏಳು ಲಕ್ಷಕ್ಕೆ ಸೀಮಿತ ಮಾಡಿದರು. ನಾನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೆಡ್ಡಿ ಸಮುದಾಯ ಬೀದರಿಂದ ಮುಳುಬಾಗಲ್ ತನಕ ಇವತ್ತು ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಉದಾಹರಣೆಗಳು ನಾವು ಪ್ರತಿ ಜಿಲ್ಲಾವಾರು ನಾವು ಅಂಕಿಅಂಶಗಳು ನಾವು ಸಹ ಜನಗಣತಿಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಒಂದು ಕಡೆ ಮಾಡ್ತಾ ಇದ್ರೆ ನಾವು ಒಂದು ಕಡೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಕೇಂದ್ರ ಸರ್ಕಾರದಿಂದ ಸಹ ಜಾತಿ ಜನಗಣತಿಯನ್ನ ಇವತ್ತು ಅವರು ಅಂಕಿಅಂಶಗಳು ತಗೊಳ್ತಾ ಇದ್ದಾರೆ. ಇವತ್ತು ನಮ್ಮ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯಗಳಾಗ್ತಾ ಇದ್ದಾವೆ. ರೆಡ್ಡಿ ಸಮುದಾಯಕ್ಕೆ ಮೀಸಲಾತಿಯಲ್ಲಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅಧಿಕಾರ ವರ್ಗದಲ್ಲಿರ್ಬೋದು, ರಾಜಕೀಯ ವರ್ಗದಲ್ಲಿರ್ಬೋದು, ಎಲ್ಲ ಹಂತದಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಕಾರಣ ಏನಂದ್ರೆ ನಮ್ಮಲ್ಲಿ ಇರುವಂತ ಅಂಕಿಅಂಶಗಳಿಂದ ಸರ್ಕಾರ ವಿವರಣೆಗೆ ನಾವು ಅಂಕಿಅಂಶ ಕಡಿಮೆ ಆಗಿ ನಮ್ಗೆ ಬರಬೇಕಾದ ಸವಲತ್ತು ಸಿಗ್ತಾ ಇಲ್ಲ. ಇವತ್ತು ಹರಿದು ಹಂಚು ಹೋಗಿದ್ದಾವೆ. ಮೊನ್ನೆ ಬಂದಂತ ಒಂದು ಹಿಂದುಳಿದವರ ಆಯೋಗದಲ್ಲಿ ಒಂದು ಪತ್ರಿಕಾ ಪ್ರಕಟಣೆ ಬಂದಿತ್ತು. ನಮ್ಮ ಸಮುದಾಯವನ್ನ ಇವತ್ತು ಉದಾಹರಣೆಗೆ ಕ್ರಿಶ್ಚಿಯನ್ ರೆಡ್ಡಿ ಅಂತ ಒಂದು ಪದ ಬಂದಿರುತ್ತೆ. ಇವತ್ತು ಕ್ರಿಶ್ಚಿಯನ್ ಅನ್ನೋದು ಒಂದು ಸಮುದಾಯ, ಒಂದು ಧರ್ಮ.
ಇವತ್ತು ಮುಸ್ಲಿಂ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಸಿಖ್ ಜ- ಧರ್ಮ ಇರ್ಬೋದು, ಎಲ್ಲ ಧರ್ಮಗಳು ಒಂದೊಂದು ಇದೆ. ಆದರೆ ಕ್ರಿಶ್ಚಿಯನ್ ಧರ್ಮವನ್ನ ರೆಡ್ಡಿಗೆ ಅವ್ರು ಹೋಗಿ ಅವರಲ್ಲಿ ವಲಸೆಯಾಗಿ ಸೇರ್ಕೊಂಡಿದ್ದಾರೆ. ಅವರ ಸಂಪ್ರದಾಯಗಳು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯಗಳಲ್ಲ. ಅವರು ಕ್ರೈಸ್ತ ಧರ್ಮಕ್ಕೆ ಹೋದಾಗ ಕ್ರೈಸ್ತರೇ ಆಗ್ತಾರೆ ಹೊರತು ಹಿಂದೂ ರೆಡ್ಡಿ ಆಗೋದಿಲ್ಲ. ಈ ಅಂಕಿಅಂಶಗಳನ್ನು ಒಡೆಯೋದು, ಈ ಹಂಚಿ ಹೋದಾಗ ಪ್ರತಿ ಜಾತಿವಾರಗಳಲ್ಲಿ ಕ್ರೋಢೀಕರಿಸ್ತಾರೆ. ನಮ್ಮ ಸಮುದಾಯವನ್ನ ಇಬ್ಬಾಗಗಳಾಗ್ತಾ ಇದ್ದಾವೆ. ಮೊನ್ನೆ ಬಂದಂತ ಎಂಟತ್ತು ಇವತ್ತು ಗಾಣಿಗ ರೆಡ್ಡಿ ಅಂತ ಬಂತು. ಗಾಣಿಗ ಸಮುದಾಯದವರು ಇವತ್ತು ಅವರದೇ ಆದಂತ ಪತ್ರಿಕಾಗೋಷ್ಠಿಗಳು ಕರೆದು ಅವ್ರ ಸಮುದಾಯವನ್ನ ಅವರ ಒಂದು ಕೋಡ್ ಸಂಖ್ಯೆ, ಅವರ ಕ್ರಮ ಸಂಖ್ಯೆದ ಒಳಗೆ ನಮೂದು ಮಾಡಬೇಕಂತ ಅವರು ಆಗ್ರಹಿಸ್ತಾ ಇದ್ದಾರೆ.